ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಉತ್ತಮ ರೀತಿಯಾದಂಥ ಜೀವನವನ್ನು ಸಾಗಿಸಲು ಮೂರು ನಿಯಮಗಳನ್ನು ನಾವು ಸರಿಯಾಗಿ ಅಳವಡಿಸ್ಕೊಂಡು ಅದರ ಅನುಸಾರವಾಗಿ ಜೀವನವನ್ನು ಮಾಡಿದ್ರೆ ಉತ್ತಮ ರೀತಿಯಾದಂಥ ಜೀವನವನ್ನು ಸಾಗಿಸ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನಾವು ಎಲ್ಲಿಂದ ಸಂಪಾದನೆ ಮಾಡ್ತಿದ್ದೀವಿ, ಯಾವ ರೀತಿ ಸಂಪಾದನೆ ಬರ್ತಿದೆ, ನಮ್ಮ ಹತ್ರ ಎಷ್ಟು ಆಸ್ತಿ ಇದೆ, ಇದು ಯಾವುದನ್ನು ಕೂಡ ಬಹಿರಂಗ ಪಡಿಸಬಾರದು. ಸರ್ಕಾರಕ್ಕೆ ಯಾವ ರೀತಿಯಾದಂಥ ತೆರಿಗೆಯನ್ನು ಕಟ್ಟಬೇಕು ಆ ಅನುಸಾರವಾಗಿ ತೆರಿಗೆಯನ್ನು ಕಟ್ಟಬೇಕು. ಆದರೆ ಸಾಮಾಜಿಕವಾಗಿ ಇದನ್ನು ನಾವು ತೋರ್ಪಡಿಕೆ ಮಾಡ್ಕೊಳ್ಬಾರ್ದು. ಯಾಕೆಂದರೆ ಈ ಸಮಾಜದಲ್ಲಿ ಪ್ರಸ್ತುತ ಮೇಲೆ ಎತ್ತಕ್ಕೆ ಇಬ್ಬರಿದ್ರೆ ಕೆಳಗೆ ತುಳಿಯೋಕ್ಕೆ ಸಾವಿರಾರು ಜನರಿರ್ತಾರೆ. ಅವರಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕಂದ್ರೆ ಇದು ಗೌಪ್ಯವಾಗಿ ಇಟ್ಕೊಳ್ಬೇಕು. ಎರಡನೇದು, ಇಡೀ ದೇಶಾದ್ಯಂತ ಉತ್ತಮ ನೆಟ್ವರ್ಕ್ಗಳನ್ನು ನಾವು ಇಟ್ಕೊಳ್ಬೇಕು. ಒಳ್ಳೆಯವರ ಸ್ನೇಹ ಇರಬೇಕು. ಸಾವಿರಾರು ಜನರು ಸ್ನೇಹಿತರು ಬೇಕಂತಿಲ್ಲ, ಬೆರಳೆಣಿಕೆಯಷ್ಟು ಸ್ನೇಹಿತರಿದ್ದರೂ ಕೂಡ ರಾತ್ರಿ 12 ಗಂಟೆಗೆ ಏನಾದರೂ ಸಮಸ್ಯೆ ಅಂದಾಗ ನಮ್ಮ ಜೊತೆ ನಿಲ್ಲುವವರು ಉತ್ತಮವಾದವರು 4-5 ಜನ ಇದ್ದರೆ ಸಾಕು. ಮೂರನೇದು, ಯಾವ ವ್ಯಕ್ತಿಗಳ ಜೊತೆಯೂ ಕೂಡ, ರಾಜಕೀಯ ನಾಯಕರ ಜೊತೆ ಅಂತೂ ಯಾವುದೇ ಕಾರಣಕ್ಕೂ, ಯಾವುದೇ ಪಕ್ಷದ ರಾಜಕೀಯ ನಾಯಕರಾಗಿರ್ಬೋದು, ಯಾವುದೇ ಪಕ್ಷಗಳ ವಿರುದ್ಧವಾಗಿ ಆ ದ್ವೇಷವನ್ನು ಕಟ್ಟಿಕೊಳ್ಬಾರ್ದು. ಈ ಭಾರತದಲ್ಲಿ ತುಂಬ ಮುಖ್ಯವಾಗಿ ಇದು ಅತಿ ಹೆಚ್ಚು ಕೆಲಸವನ್ನು ಮಾಡುತ್ತೆ. ರಾಜಕೀಯ ಅನ್ನೋದು ಯಾವ ರೀತಿ ಅಂದರೆ, ನಮ್ಮಿಂದ ಅವು ನಮ್ಮನ್ನು ಉಪಯೋಗಿಸ್ಕೊಂಡು ಅವ್ರು ಏನು ಕೆಲಸಗಳನ್ನು ಪಡಿತಾರೋ, ಯಾವ ರೀತಿಯಾದಂಥ ಅವರು ನಮ್ಮನ್ನು ಬಳಸ್ಕೊಳ್ತಾರೋ ಅವರ ಕೆಲಸಕ್ಕೆ, ಅದೇ ರೀತಿಯಾಗಿ ನಮ್ಮ ಕೆಲಸಕ್ಕೆ ಅವರನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಆ ರೀತಿ ನಾವು ಅವರನ್ನು ಬಳಸ್ಕೊಳ್ಬೇಕು ಅಷ್ಟೇ. ಇಲ್ಲಿ ಇರೋದಿಷ್ಟೇ, ನಮ್ಮಿಂದ ಅವರಿಗೆ, ಅವರಿಂದ ನಮಗೆ. ಈ ಕಾನ್ಸೆಪ್ಟಲ್ಲಿ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಿದಾಗ ಯಾವುದೇ ರೀತಿಯಾದಂಥ ಈ ಹಗೆತನ ಇಟ್ಟುಕೊಳ್ಳದೆ ಪ್ರೀತಿ ಸ್ನೇಹದಿಂದ ನಾವು ಜೀವನವನ್ನು ಮಾಡಿದಾಗ ನಮಗೆ ಬರುವಂಥ ಅಪಾಯಗಳು ತುಂಬ ಕಡಿಮೆ ಆಗುತ್ತೆ. ಯಾಕಂದರೆ ಪ್ರಸ್ತುತ ನೋಡಿ, ಈ ವೈಮನಸ್ಸು, ದ್ವೇಷ, ಇವ್ರು ಅವ್ರ ಮೇಲೆ ಕಿತ್ತಾಟ, ಅವ್ರು ಇವ್ರ ಮೇಲೆ ಕಿತ್ತಾಟ, ಇದು ಅತಿರೇಕಕ್ಕೋಗಿ ಏನೇನೋ ಆಗ್ಬಿಡುತ್ತೆ ಜೀವನದಲ್ಲಿ. ಅದೆಲ್ಲವನ್ನು ನಾವು ತಡಿಬೇಕಂದ್ರೆ ಮೊದಲನೇದಾಗಿ ಯಾರ ಜೊತೆ ಕೂಡ ಆ ದ್ವೇಷ ವೈಮನಸ್ಸು ಇಟ್ಕೊಳ್ಬಾರ್ದು. ಮತ್ತು ಅತಿ ಹೆಚ್ಚಾಗಿ ಯಾರ ಹತ್ರ ಕೂಡ ಆ ಕಾಂಟ್ಯಾಕ್ಟಲ್ಲಿ ಇರಬಾರ್ದು. ಒಂದು ಲಿಮಿಟ್ ಇರಬೇಕು. ಯಾರೇ ಆಗಿರಲಿ, ಒಂದು 5 ನಿಮಿಷ ಮಾತಾಡ್ತೀವ, ಮುಗೀತು. ಯಾರನ್ನು ಕೂಡ ತಲೆ ಮೇಲೆ ಎತ್ತಿಕೊಂಡು ನಾವು ಇಟ್ಕೊಳ್ಬಾರ್ದು. ಯಾರನ್ನು ನಾವು ತಲೆ ಮೇಲೆ ಹೊತ್ಕೊಳ್ತೀವೋ ಅವರಿಂದ ನಮಗೆ ಸಮಸ್ಯೆಗಳು ಅತಿ ಹೆಚ್ಚಾಗಿ ಬರುತ್ತೆ. ಮತ್ತು ಯಾರನ್ನು ನಾವು ಅತಿಯಾಗಿ ನಂಬ್ತೀವೋ ಆ ನಂಬಿಕೆಯಿಂದ ಕೂಡ ನಮಗೆ ಅತಿ ಹೆಚ್ಚು ಸಮಸ್ಯೆಗಳು ಬರುತ್ತೆ. ಯಾರ ಹತ್ರ ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಎಷ್ಟು ಬೇಕೋ ಅಷ್ಟೇ ವ್ಯವಹಾರನ ಇಟ್ಕೊಳ್ಬೇಕು. ಯಾರನ್ನು ಕೂಡ ದೇವರು ಅಂತಲೂ ಪೂಜೆ ಮಾಡಬಾರ್ದು, ಯಾರನ್ನು ಕೆಳಗೂ ಕೂಡ ತಳ್ಳಬಾರ್ದು. ಒಂದೇ ರೀತಿಯಲ್ಲಿ ನಮ್ಮ ನಡವಳಿಕೆಯನ್ನು ನಾವು ನಿರ್ಧರಿಸ್ತಾ ಆ ಮೂಲಕ ಜೀವನವನ್ನು ಸಾಗಿಸ್ತಾ ಬಂದಾಗ, ಇದೆಲ್ಲವನ್ನು ಸರಿಯಾದ ರೀತಿಯಲ್ಲಿ ನಾವು ಪಾಲನೆ ಮಾಡಿದಾಗ ನಮಗೆ ಅತಿ ಕಡಿಮೆ ವೈರಿಗಳನ್ನು ನಾವು ಇಟ್ಕೊಳ್ತೇವೆ. ಸಾಧನೆಯ ಮೂಲಕ ನಮ್ಮ ವೈರಿಗಳಿಗೆ ಉತ್ತರ ನೀಡುವಂತಹ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.